ಕರ್ನಾಟಕದಿಂದ ಬಂದಿರೋದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಇವತ್ತು ನಾನು ಇಲ್ಲಿ ಬಂದಿರೋದು ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಣ್ಣನವರ ಒಂದು ಅಭಿಮಾನದ ಮೇಲೆ. ಅವರು ನಮ್ಗೆ ಕರ್ನಾಟಕದಲ್ಲಿ ಇನ್ಸ್ಪಿರೇಷನ್ ಅವ್ರು ನಮ್ಗೆ.
ಕರ್ನಾಟಕದಿಂದ ಈ ಹಬ್ಬಕ್ಕೆ ಆಗಮಿಸಿದ ನನ್ನ ಜನಸೈನಿಕರಿಗೆ, ನನ್ನನ್ನು ಪ್ರೀತಿಸುವ ಪ್ರೀತಿಸುವ ಕರ್ನಾಟಕದ ಜನಸೈನಿಕರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
సార్, ನಾವು సుమారు ಒಂಬೈನೂರು కిలోమీటర్ అంటే మీ భాషలో చెప్పాలంటే తొమ్మిదినూరు కిలోమీటర్ల నుంచి ఆయన కోసం, ఆయన మీదే ఉండే ఒక ప్రేమ కోసం వచ్చింటాం ఇక్కడికి. ಜಸ್ಟ್ ಅವ್ರ ವಾಯ್ಸ್ ಕೇಳಿದ್ರೆ, ಅವ್ರ ಫೇಸ್ ನೋಡಿದ್ರೆ ಮೈಯೆಲ್ಲ ಒಂಥರ ಗೂಸ್ ಬಂಪ್ಸ್ ಬರುತ್ತೆ ನೋಡಿ. ಜಸ್ಟ್ ಇವಾಗಲೇ ಬರ್ತಾ ಇದೆ. ಅವರು ನಮ್ಗೆಲ್ಲ ಒಂಥರ ಇನ್ಸ್ಪಿರೇಷನ್,
ఎక్సలెంట్ అనమాట.
ಇನ್ಸ್ಪಿರೇಷನ್ ನಮ್ಗೆ. ಸರ್, ನಾವು ಕರ್ನಾಟಕದಲ್ಲಿ ನೋಡ್ತಾ ಇರ್ತೀವಿ, ನಾವೆಲ್ಲ ಸಿನಿಮಾಗಳಲ್ಲಿ ನೋಡ್ತೀವಿ, ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಎಲ್ಲ ಇದು ಕೊಡೋದು. ಒಂದು ಇದ್ರಲ್ಲಿ ನೋಡಿದೆ, ಜಸ್ಟ್ ಸೀಸ್ the ship, ಈ ಒಕ್ಕ దానికి ಆತ ಪಡಿ ದೊರಕಾನು. ಆ ತರ ಹೇಳ್ಬೇಕಂದ್ರೆ ಮೈಯಲ್ಲಿ ದಮ್ ಇರ್ಬೇಕಂತೆ. ಆ ದಮ್ಮು ನಮ್ಮ ಪವನ್ ಕಲ್ಯಾಣ್ ಅವ್ರಿಗೆ ಇದೆ. ಸರ್, ನಾವು ಇಲ್ಲಿ ಬಂದು ಇಲ್ಲಿ ಫೆಸಿಲಿಟೀಸು ಎಲ್ಲ ನಮ್ಗೆ ಚೆನ್ನಾಗಿದೆ. ಎಲ್ಲ ನಾವು ಸ್ವಂತ ದುಡ್ಡಿಂದ ಇಲ್ಲಿ ಬಂದಿರ್ತೇವೆ. ನಾವು ಇಲ್ಲಿಗೆ ಬಂದಿರೋದು ಮೇನ್ ಅವ್ರಿಗೆ ಆಶೀರ್ವಾದ ಮಾಡಿ ಮುಂದೆ ಅವ್ರು ಸಿ ಎಂ ಆಗ್ಬೇಕು ಅಂತ ಆಶೀರ್ವಾದ ಮಾಡಕ್ಕೆ ನಾವು ಇಲ್ಲಿಗೆ ಬಂದಿರೋದು. ಆ ಒನ್ ಡೇ ಸಿ ಎಂ అని ಯಾವ್ದೋ మూవీలో వస్తుంది. ನಮ್ಮ ಪವನ್ ಕಲ್ಯಾಣ್ ಅವ್ರು ಏನಾದ್ರು ಸಿ ಎಂ ಆದ್ರೆ ಒನ್ ಒಂದು ದಿನ ಸಿ ಎಂ ಯಾವ ತರ ಇರುತ್ತೋ ಅವರ ಐದು ವರ್ಷ ಸಿ ಎಂ ಅದೇ ತರ ಜನಗಳಿಗೆ ಏನೋ ಅವ್ರಿಗೆ ಒಂದು ಕಷ್ಟಕ್ಕೆ ಸುಖಕ್ಕೆ ಯಾವುದೇ ತೊಂದರೆ ಇಲ್ಲದೆ ಒಂದು ರಾಮರಾಜ್ಯ ಬರುತ್ತೆ. ಸರ್, ಒಬ್ಬ ಮನುಷ್ಯ ಒಂದು ಡಿಪ್ರೆಷನ್ ಹೋಗ್ತಾನೆ. ನಮ್ಮ ಪವನ್ ಕಲ್ಯಾಣ್ ಅವರ ಒಂದು ಮಾತುಗಳು, ಇನ್ಸ್ಪಿರೇಷನ್ ಮಾತುಗಳು ಕೇಳಿದ್ರೆ ಆ ಒಂದು ಬೆಟ್ಟನ್ ಬೇಕಾದ್ರೆ ಹೊಡೆದ್ ಬಿಡ್ತಾರೆ. ಅಂದ್ರೆ ಕೊಂಡನ್ ಕಾಲ್ಸಿಂಟೆ ಪುಡಿಸ ಹಾಸಾಡು, ಆ ತರ ಇನ್ಸ್ಪಿರೇಷನ್ ನಮ್ಗೆ ಅವರು. ನಾವು ಕಲ್ತ್ಕೊಂಡಿರೋದು ಒಂದು ವಿನಯ, ವಿಧೇಯ, ಅಂದ್ರೆ ಒಂದು ಶ್ರದ್ಧೆ, ಒಂದು ಗುರಿಯನ್ನು ಯಾವ ತರ ತಲುಪಬೇಕು ಅದನ್ನೆಲ್ಲ ನಾವು ಕಲ್ತ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದೀವಿ. ಅವರ ಸಿ ಎಂ ಆಗೇ ಆಗ್ತಾರೆ. ಜೈ ಪವರ್ ಸ್ಟಾರ್!
Jai power star, Jai Janasena, Jai Janasena.
ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.